ಹಾಯ್ ಗೆಳೆಯರೇ, ನಾನು ಪ್ರಕಾಶ್. ನಾನು chitradurga ದಲ್ಲಿ ವಾಸವಾಗಿದ್ದು ನನ್ನ ಜೀವನದಲ್ಲಿ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳಲು ಬಯಸುತ್ತೇನೆ. ನನಗೆ ಕಲ್ಯಾಣವಾಗಿದ್ದು ನನ್ನಕೆಯೊಂದಿಗೆ ನಾನು ಸುಖ ಸಂತೋಷದಿಂದ ಇದ್ದೇನೆ. ನಾನು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರಿಂದ ನನಗೆ ಆಗಾಗ ಬೇರೆ ಊರಿಗೆ ಹೋಗಬೇಕಾಗಿರುವ ಪರಿಸ್ಥಿತಿಯು ಬರುತ್ತಿತ್ತು. ನನ್ನಕೆ ಮನೆಯಲ್ಲಿ ಇರುತ್ತಿದ್ದರಿಂದ ಸಂಘ ಸಂಸ್ಥೆ ಅಂತ ಹೋಗುತ್ತಿದ್ದರು. ಇನ್ನು ನಮಗೆ ಕಲ್ಯಾಣವಾಗಿ 3 ವರ್ಷವಾಗಿದ್ದರೂ ಸಹಿತ ಮನೆಯಲ್ಲಿ ಯಾವುದೇ ಮರಿಗಳು ಇರಲಿಲ್ಲ. ಹೀಗಾಗಿ ಮನೆಯಲ್ಲಿ ನಮಗೂ ಕೂಡ ಬೇಜಾರಾಗುತ್ತಿತ್ತು. ಇದರಿಂದಾಗಿ ನಾವು ಸಾಕಷ್ಟು ಗುಡಿ ಗೋಪುರ ಅಂತೆಲ್ಲ ಸುತ್ತಾಡಿದ್ದರೂ ಸಹಿತ ಅದು ಸಫಲವಾಗಿರಲಿಲ್ಲ. ಆರೋಗ್ಯ ಸಮಸ್ಯೆಯೇ ಇದಕ್ಕೆ ಕಾರಣ ಎಂದು ನಮಗೆ ವೈದ್ಯರು ಹೇಳಿದ್ದರು. ಇನ್ನು ನಮ್ಮ ಮನೆಯ ಪಕ್ಕದಲ್ಲಿ ನಮಗೆ ಪರಿಚಯಸ್ಥರ ಮನೆಯಿತ್ತು. ಆ ಮನೆಯಲ್ಲಿ ಶಾಲಿನಿ ಎಂಬುವರು ಇದ್ದರು. ನನ್ನಕೆ ಮತ್ತು ಇವರು ಒಳ್ಳೆಯ ಸ್ನೇಹಿತರಾಗಿದ್ದರು. ಹೀಗಾಗಿ ನಾನು ಮನೆಯಲ್ಲಿ ಇದ್ದರೂ ಸಹಿತ ಅವರು ಬಂದು ಅಡುಗೆ ಮನೆಯಲ್ಲಿ ಮಾತನಾಡುತ್ತಾ ಕುಳಿತುಕೊಳ್ಳುತ್ತಿದ್ದರು. ಜೊತೆಗೆ ನನ್ನನ್ನು ಆಗಾಗ ಮಾತನಾಡಿಸುತ್ತಿದ್ದರು. ಇನ್ನು ಅವರ ಮನೆಯಲ್ಲಿ 4 ಜನರಿದ್ದರು. ಅವರ ಯಜಮಾನ ಮನೆಯಲ್ಲಿ ಇದ್ದಿರಲಿಲ್ಲ. ಅವನು ಬೆಂಗಳೂರಿನಲ್ಲಿ ಬ್ಯುಸಿನೆಸ್ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದ. ಹೀಗಾಗಿ ಅವನು ವಾರಕ್ಕೊಮ್ಮೆ ಮನೆಗೆ ಬಂದು ಹೋಗುತ್ತಿದ್ದ. ಹೀಗಾಗಿ ಅವರು ಆಗಾಗ ಮನೆಯಲ್ಲಿ ಯಾರೂ ಇಲ್ಲದಾಗ ತಮ್ಮ ಹಸಿವೆಯನ್ನು ತೀರಿಸಿಕೊಳ್ಳಲು ಕೈಕೆಲಸ ಮಾಡುತ್ತಿದ್ದರು ಎನ್ನುವುದು ನನಗೆ ಗೊತ್ತಾಗಿತ್ತು. ಏಕೆಂದರೆ ಒಂದು ದಿನ ಅವರ ಮೊಬೈಲ್ನಲ್ಲಿ ಏನೋ ಸಮಸ್ಯೆ ಆದಾಗ ಅವರು ಅದನ್ನು ತಂದು ನನ್ನಕೆಗೆ ಇದಕ್ಕೆ ಏನಾಗಿದೆ ನೋಡು ಅಂತ ಹೇಳಿದರು. ಆದರೆ ನನ್ನಕೆ ಕೈಯಲ್ಲಿ ಆ ಮೊಬೈಲ್ ಶುರು ಮಾಡಲು ಆಗದಿದ್ದಾಗ ನನಗೆ ತಂದು ಕೊಟ್ಟಿದ್ದರು. ನಾನು ಅದನ್ನು ಲ್ಯಾಪ್ಟಾಪ್ ಜೋಡಿಸಿ ನೋಡಿ ಅದರಲ್ಲಿನ ಎಲ್ಲ ಫೈಲ್ ಕಾಪಿ ಮಾಡಿ ಆಮೇಲೆ ಫಾರ್ಮ್ಯಾಟ್ ಮಾಡಿ ಮತ್ತೆ ಹಾಕಿಕೊಟ್ಟಿದ್ದೆ. ಆದರೆ ಹೀಗೆ ಕಾಪಿ ಮಾಡಿದ ಫೈಲ್ ನನ್ನಲ್ಲಿಯೇ ಉಳಿದಿದ್ದರಿಂದ ಒಂದು ದಿನ ಅವನನ್ನು ನೋಡಿದರೆ ಆಯಿತು ಅಂತ ನೋಡುತ್ತಾ ಕುಳಿತಿದ್ದೆ. ಅದರಲ್ಲಿ ಜಾಸ್ತಿ ಏನೂ ಇರಲಿಲ್ಲ, ಬರೀ ಮನೆಯ ಫೋಟೋಗಳು ಇದ್ದವು. ಆದರೆ ಅದರಲ್ಲಿ ಬೇರೆ ರೀತಿಯ ಸಿನಿಮಾ ಇದ್ದಿದ್ದು ನೋಡಿ ನನಗೆ ಗಾಬರಿಯಾಗಿತ್ತು. ಅವಾಗ ನಾನು ಇವರ ಬಗ್ಗೆ ತಿಳಿದುಕೊಂಡಿದ್ದೆ. ಆದರೆ ಅವರಿಗೆ ಇದರ ಬಗ್ಗೆ ನೆನಪೇ ಇದ್ದಿಲ್ಲ ಅನ್ಸುತ್ತೆ. ಹೀಗಾಗಿ ಅವರು ತಮ್ಮ ಪಾಡಿಗೆ ತಾವು ಇರುತ್ತಿದ್ದರು. ಹೀಗೆ ಒಂದಿಷ್ಟು ದಿನಗಳು ಕಳೆದವು. ಅವರು ನಮ್ಮ ಮನೆಗೆ ಬರುವುದು ಹೋಗುವುದು ಎಲ್ಲವೂ ಸಾಮಾನ್ಯವಾಗಿ ಬಿಟ್ಟಿತ್ತು. ಆದರೆ ಕೆಲವೊಮ್ಮೆ ಮಾತ್ರ ಸ್ವಲ್ಪ ಬದಲಾವಣೆ ಕಾಣುತ್ತಿತ್ತು. ಒಂದು ದಿನ ರಜೆ ಇದ್ದಾಗ ನಾನು ನನ್ನಾಕೆ ಅಡುಗೆ ಮನೆಯಲ್ಲಿ ಏಕಾಂತದಲ್ಲಿ ಇದ್ದಾಗ ಅವರು ಅಚಾನಕ್ ಆಗಿ ನಮ್ಮ ಮನೆಗೆ ಬಂದು ಬಿಟ್ಟಿದ್ದರು. ಆದರೆ ನಮ್ಮನ್ನು ನೋಡಿ ಕೂಡಲೇ ವಾಪಸ್ಸು ಹೋಗಿದ್ದರು. ಅದು ನನ್ನ ಗಮನಕ್ಕೆ ಬಂದಿತ್ತು. ಈ ಘಟನೆ ನಡೆದಾಗಿನಿಂದ ಅವರು ನನ್ನ ನೋಡಿದರೆ ನಗುವುದು ಮಾಡುತ್ತಿದ್ದರು. ನಾನು ಕೂಡ ನಗುತ್ತಿದ್ದೆ. ಹೀಗೆ ಹಲವು ದಿನಗಳವರೆಗೆ ನಗುತ್ತಾ ಮಾತನಾಡುವುದು ನಡೆದೇ ಇತ್ತು. ಆದರೆ ಒಂದು ದಿನ ಮನೆಯಲ್ಲಿ ನಾನು ಒಬ್ಬನೇ ಕೂತಾಗ ಒಂದು ಘಟನೆ ನಡೆದಿತ್ತು. ಇದರಿಂದ ನನ್ನ ಜೀವನದಲ್ಲಿ ಬದಲಾವಣೆಯಾಗಿತ್ತು.
ಒಂದು ದಿನ ನನ್ನಕೆ ತನ್ನ ತಂದೆಯನ್ನು ನೋಡಿಕೊಂಡು ಬರಲು ಊರಿಗೆ ಹೋದಾಗ ಆ ದಿನ ನಾನು ಲೇಟಾಗಿ ಎದ್ದು ಕಾಫಿ ಕುಡಿಯುತ್ತಾ ಪೇಪರ್ ಓದುತ್ತಾ ಟಿವಿ ಹಚ್ಚಿಕೊಂಡು ಕೂತಿದ್ದೆ. ಆಗ ಅದೇ ಹೊತ್ತಿಗೆ ಇವರು ಬಂದು ನನ್ನಾಕೆಯನ್ನು ಕೂಗತೊಡಗಿದರು. ನನ್ನಾಕೆ ಇಲ್ಲದರಿಂದ ಓಗೊಡಲಿಲ್ಲ. ಆಮೇಲೆ ಅವರು ನೇರವಾಗಿ ಒಳಗೆ ಬಂದರು. ಆಗ ನಾನು ಅವರನ್ನು ನೋಡಿದವನೇ ಬನ್ನಿ ಬನ್ನಿ ಕುಳಿತುಕೊಳ್ಳಿ ಎಂದು ಕರೆದು ಕೂರಿಸಿದೆ. ಆಗ ಅವರು ಎಲ್ಲಿ ಹೋಗಿದ್ದಾರೆ ಎಂದು ಕೇಳಿದಾಗ ನಾನು ಊರಿಗೆ ಹೋಗಿದ್ದಾರೆ, ಒಂದೆರಡು ದಿನ ಬಿಟ್ಟು ಬರುತ್ತಾರೆ ಎಂದು ಹೇಳಿದೆ. ಆಗ ಅವರು ನನ್ನನ್ನೇ ನೋಡುತ್ತಾ ಹಾಗಿದ್ದರೆ ಇವತ್ತು ಉಪವಾಸ ನಿಮಗೆ ಅಂತ ಕೇಳಿದರು. ಆಗ ನಾನು ಹಾಗೇನಿಲ್ಲ ಎಂದು ಹೇಳಿದಾಗ ಅವರು ನಾನು ಹೇಳಿದ್ದು ಅದಲ್ಲ ಎಂದು ಹೇಳಿದರು. ಆಗ ನನಗೆ ಅವರ ಮಾತಿನ ಅರ್ಥವಾಗಿ ಮತ್ತೇನು ಮಾಡೋಕೆ ಆಗೋಲ್ಲ, ಕೆಲವೊಂದು ಸಲ ಕೈಯಿಂದಲೇ ನಾವೇ ಮಾಡಬೇಕು ಎಂದರೆ ಅಡುಗೆ ಮಾಡಬೇಕು ಅಂತ ಹೇಳಿದೆ. ಆಗ ಅವರು ನಗುತ್ತಾ ಹೌದು, ನಾನು ಕೂಡ ಮಾಡುತ್ತೇನೆ ಅಂತ ಹೇಳಿದರು. ಆಗ ನನಗೆ ಗೊತ್ತು ಅಂತ ಹೇಳಿದಾಗ ಅವರು ನಿಮಗೆ ಹೇಗೆ ಗೊತ್ತು ಎಂದು ಕೇಳಿದರು. ಆಗ ನಾನು ಅವತ್ತು ನೀವು ಮೊಬೈಲ್ ಕೊಟ್ಟಾಗ ಅದರಲ್ಲಿ ನಾನು ಆ ವಿಡಿಯೋ ನೋಡಿದೆ, ನೀವು ಅಡುಗೆ ಮಾಡಿದ್ದ ವಿಡಿಯೋ ನೋಡಿದೆ ಅಂತ ನಕ್ಕು ಹೇಳಿದೆ. ಆಗ ಅವರು ಮತ್ತೆ ಏನು ಮಾಡಬೇಕು, ನನ್ನ ವಿಷಯದಲ್ಲಿ ಯಾರೂ ಸರಿಯಾಗಿ ಕಾಳಜಿ ಮಾಡುವುದಿಲ್ಲ. ನನ್ನ ಯಜಮಾನ ಮೊದಲು ವಾರಕ್ಕೊಮ್ಮೆ ಬರುತ್ತಿದ್ದ, ಇವಾಗ ತಿಂಗಳಿಗೊಮ್ಮೆ ಬರುತ್ತಾ ಇದ್ದಾನೆ. ಯಾವಾಗ ಕೇಳಿದರೂ ಸಹ ರಜೆ ಸಿಗ್ತಾ ಇಲ್ಲ ಎಂದು ಹೇಳ್ತಾನೆ. ನಾನು ಇಲ್ಲಿ ಹಸಿವಿನಿಂದ ಬಳಲಿ ಕೊನೆಗೆ ಬೇರೆ ದಾರಿ ತೋರದೆ ಕೈಕೆಲಸ ಮಾಡ್ತೀನಿ, ಅಡುಗೆ ಮಾಡ್ತೀನಿ ಅಂತ ನಕ್ಕ ಹೇಳಿದರು. ಆಗ ನಾನು ಅದು ಬಿಡಿ, ಇವಾಗ ನೀವು ಬಂದ ವಿಷಯ ಹೇಳಿ ಎಂದು ಕೇಳಿದೆ. ಆಗ ನಾನು ಸರಿ ಕುಳಿತುಕೊಳ್ಳಿ, ನಿಮಗೆ ಕುಡಿಯೋಕೆ ಕಾಫಿ ತಂದು ಕೊಡ್ತೀನಿ ಅಂತ ಹೇಳಿದಾಗ ಅವರು ಅಯ್ಯೋ ನಿಮಗೆ ಯಾಕೆ ಆ ತೊಂದರೆ, ಇವಾಗ ನಾನು ಟಿಫಿನ್ ಮಾಡಿ ಕುಡಿದು ಬಂದಿದ್ದೀನಿ ಅಂತ ಹೇಳಿದರು. ಆಗ ನಾನು ಹಾಗಿದ್ದರೆ ನನ್ನ ಕಡೆಯಿಂದ ಏನೂ ಕುಡಿಯೋದಿಲ್ವಾ ಎಂದು ಕೇಳಿದಾಗ ಅವರು ನಿಮ್ಮತ್ರ ಕಾಫಿ ಮಾಡಿಸಿಕೊಂಡು ಕುಡಿಯೋದಾ, ನಾನೇ ನಿಮಗೆ ಕಾಫಿ ಮಾಡಿಕೊಡ್ತೀನಿ ಅಂತ ಹೇಳಿದರು. ಆಗ ನಾನು ಸರಿ ಹಾಗಿದ್ರೆ ಆ ಅವಕಾಶ ಯಾವಾಗ ಬರುತ್ತೆ ಅಂತ ನೋಡೋಣ ಅಂತ ಹೇಳಿದೆ. ಆಗ ಅವರು ಬೇಕಿದ್ದರೆ ಇವಾಗ ನಾನೇ ಮಾಡ್ತೀನಿ ಅಂತ ಹೇಳಿದಾಗ ನಾನು ನಿಮಗೆ ಎಲ್ಲಿ ಮಾಡೋಕೆ ಬರುತ್ತೆ, ನನಗೆ ಮಾತ್ರ ಅದು ಸಾಧ್ಯ, ನಿಮಗೆ ಸರಿಯ ಅಡುಗೆ ಮಾಡೋಕೆ ಆಗೋಲ್ಲ ಹೇಳಿದಾಗ ಅವರು ನಗುತ್ತಾ ಸುಮ್ಮನಾದರು. ಆಗ ಅವರು ಇವಾಗ ನೀವು ನನಗೆ ಬೇಕಾಗಿರುವುದನ್ನ ಕೊಡ್ತೀರಾ, ತಿಜೋರಿಯಲ್ಲಿ ಬಂಗಾರದ ಆಭರಣ ಇದೆ ಅಂತ ಕೇಳಿದಾಗ ನಾನು ನಿಮಗೆ ಕೊಡಿದಿಲ್ವಾ, ತಗೊಳ್ಳಿ ಅಂತ ಹೇಳಿದೆ. ಆಗ ಅವರು ಇವತ್ತು ಸಾಯಂಕಾಲ ನಮ್ಮ ಫ್ರೆಂಡ್ಸ್ ಮನೆಯಲ್ಲಿ ಹುಟ್ಟಿದ ಹಬ್ಬ ಇದೆ, ಆದರೆ ನನ್ನತ್ರ ಯಾವುದೇ ಬಂಗಾರದ ಆಭರಣ ಇಲ್ಲ, ಅದಕ್ಕೆ ಕೇಳೋಣ ಅಂತ ಬಂದಿದ್ದೆ ಅಂತ ಹೇಳಿದರು. ಆಗ ನಾನು ಸರಿ ಹಾಗಿದ್ದರೆ ಅದರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಎಲ್ಲಿ ಇಟ್ಟು ಹೋಗಿದ್ದಾರೆ ಅಂತ ಗೊತ್ತಿಲ್ಲ, ಒಳಗಡೆ ಇದೆ ನೀವು ತಗೊಂಡು ಹೋಗಿ ಅಂತ ಹೇಳಿದೆ. ಆಗ ಅವರು ನೀವೇ ಕೊಟ್ಟರೆ ನನಗೂ ಅನುಕೂಲ ಆಗುತ್ತೆ ಅಂತ ನಗುತ್ತ ಹೇಳಿದಾಗ ನಾನು ಕೊಡ್ತೀನಿ, ಇದೇ ಸರಿಯಾದ ಸಮಯ ಅಂತ ಹೇಳಿದೆ. ಆಗ ನಾನು ನನಗೆ ಬಂಗಾರದ ಬಗ್ಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ, ನೀವೇ ಒಳಗಡೆ ಹೋಗಿ ತಗೊಳ್ಳಿ ಅಂತ ಹೇಳಿದೆ. ಅವರು ನಾನು ಹೇಗೆ ಹೋಗೋದು, ಅಲ್ಲಿ ದುಡ್ಡು ಒಡವೆ ಎಲ್ಲ ಇರುತ್ತೆ ಅಂತ ಹೇಳಿದರು. ನಾನು ಸರಿ, ನಾನು ಬರ್ತೀನಿ, ನೀವು ಮುಂದೆ ಹೋಗಿ ಎಂದು ಹೇಳಿದೆ. ಅವರು ಹೀಗೆ ಮುಂದೆ ಹೋಗುತ್ತಾ ಇದ್ದರೆ ಅದನ್ನು ನೋಡೋಕೆ ಚೆಂದವಾಗಿತ್ತು. ಅದನ್ನು ನೋಡಿದ ಕೂಡಲೇ ಬೆಳ್ಳಂಬೆಳಿಗ್ಗೆ ಮತ್ತೊಬ್ಬ ಎದ್ದು ಕುಳಿತ. ಆಮೇಲೆ ಅವರು ತಿಜೋರಿ ತೆಗೆದು ಬಂಗಾರ ಹುಡುಕುತ್ತಾ ಇದ್ದರು. ಆದರೆ ಅದು ಮೇಲಿನ ಸಾಲಿನಲ್ಲಿ ಇತ್ತು. ಆಗ ಅವರು ಅದನ್ನು ತೆಗೆದುಕೊಳ್ಳಲು ಹೋದಾಗ ಅವರಿಗೆ ಅದು ನಿಲುಕಲಿಲ್ಲ. ಆಗ ನಾನು ಹಿಂದೆಗಡೆಯಿಂದ ಹೋಗಿ ಡಬ್ಬಿಯನ್ನು ತೆಗೆದು ಅವರಿಗೆ ಕೊಡುವಾಗ ನಾನು ಕೆಳಗೆ ಬಿದ್ದಿದ್ದ ಬಟ್ಟೆಯ ಮೇಲೆ ಕಾಲಿಟ್ಟು ಜಾರಿ ಮೇಲೆಯೇ ಬಿದ್ದೆ. ಹೀಗೆ ಬೀಳುವಾಗ ನನಗೆ ಮೃದುವಾದ ವಸ್ತು ಕೈಗೆ ಸಿಕ್ಕಿದ್ದರಿಂದ ನಾನು ಅದನ್ನು ಹಿಡಿದು ಬಿದ್ದಿದ್ದೆ. ಆಮೇಲೆ ಅವರು ಏನು ಎನ್ನಲಿಲ್ಲ. ಆಗ ನಾನು ಅಲ್ಲಿಯೇ ಆ ಕೆಲಸವನ್ನು ಮಾಡಿಬಿಟ್ಟೆ. ಆಮೇಲೆ ಅವರು ನನಗೆ ಬೇಕಾಗಿರುವುದನ್ನ ಎಂದರೆ ಬಂಗಾರ ಆಭರಣ ಕೊಟ್ಟಿದ್ದಕ್ಕೆ thanks ಅಂತ ಹೇಳಿದರು. ನಾನು ಇವಾಗ ಇದನ್ನ ತಗೊಂಡು ಹೋಗಿ ಸಾಯಂಕಾಲ ವಾಪಸ್ಸು ಕೊಡೋಕೆ ಅಂತ ಬರ್ತೀರಾ ಅಲ್ವಾ, ಅವಾಗ ಮತ್ತೆ ಕೊಡ್ತೀನಿ, ಇವಾಗ ನಾನು ಸ್ವಲ್ಪ ಹೊರಗೆ ಹೋಗ್ತೀನಿ ಅಂತ ಹೇಳಿದೆ. ಅವರು ಸರಿ ಅಂತ ಎಲ್ಲಿಂದ ಹೊರಟು ಹೋದರು. ಆ ದಿನ ಸಾಯಂಕಾಲ ಅವರು ವಾಪಸ್ಸು ಬಂದಾಗ ನಾನು ಬಂಗಾರ ಆಭರಣ ಇಸಿದುಕೊಂಡು ಮಾತನಾಡುತ್ತಾ ಕುಳಿತೆವು. ಆಮೇಲೆ ನನ್ನಕ್ಕೆ ಬರುವರೆಗೆ ಇವರೇ ನನಗೆ ಸಾಕಷ್ಟು ಸಹಾಯ ಮಾಡಿದರು. ಆದರೆ ಹೊರಗಡೆ ಎಲ್ಲಿಯೂ ಈ ಕೆಲಸ ಮಾಡಲಿಲ್ಲ. ಸಮಯ ಸಿಕ್ಕಗೊಮ್ಮೆ ಮನೆಯಲ್ಲಿ ಹಸಿವು ನೀಗಿಸುವ ಸಲುವಾಗಿ ಕೆಲಸ ಮಾಡಿ ಊಟ ಮಾಡುತ್ತಿದ್ದೆವು. ಆದರೆ ಕೆಲ ದಿನಗಳ ಹಿಂದೆ ಅವರು ಹೃದಯಾಘಾತದಿಂದಾಗಿ ಅವರು ಈ ಲೋಕ ಬಿಟ್ಟು ಹೋದರು. ಹೀಗಾಗಿ ಕೆಲವೊಮ್ಮೆ ಆ ನೆನಪುಗಳು ಈಗಲೂ ಕೂಡ ನೆನಪು ಬರುತ್ತವೆ. ಕೆಲವೊಮ್ಮೆ ನಾನು ಮಾಡಿದ್ದು ತಪ್ಪು ಎನ್ನಿಸುತ್ತದೆ. ಆದರೆ ಅದು ಸಂದರ್ಭಕ್ಕೆ ಮಾತ್ರ ಸೀಮಿತವಾದುದು ಎನ್ನುವುದು ನನ್ನ ಅಭಿಪ್ರಾಯ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.